ಅರ್ಜೆಂಟ್ ಅಲರ್ಟ್ ಅಂತ ಡಿಸಿ ಟ್ವೀಟ್ ಮಾಡಿದ್ದಾರೆ. ಬಾರ್ಮಾರ್ನಲ್ಲಿ ವಾಯು ದಾಳಿ ಆಗ್ತಾ ಇದೆ ಅಂತ ಮಾಹಿತಿ. ಎಸ್, ಜಿಲ್ಲೆಯಲ್ಲಿ ಸಂಪೂರ್ಣ ಬ್ಲಾಕ್ಔಟ್, ಕಂಪ್ಲೀಟ್ ಬ್ಲಾಕ್ಔಟ್. ವಾಯು ದಾಳಿ ಆಗ್ತಾ ಇದೆ ರಾಜಸ್ಥಾನದ ಬಾರ್ಮಾರ್. ಇಲ್ಲಿಂದ ಶುರುವಾಗ್ತಾ ಇದೆ ನೋಡಿ. ಭಾರತ ಕೂಡ ತಕ್ಕ ಏಟನ್ನು ಕೊಡುತ್ತೆ, ಮುಟ್ಟಿ ಮುಟ್ಟಿ ನೋಡಿಕೊಳ್ಳುವ ರೀತಿಯಲ್ಲಿ ಏಟನ್ನು ಕೊಡುತ್ತೆ. ಇನ್ನೇನು ಅಲ್ಗಡಕ್ಕೆ ಸಾಧ್ಯ ಇಲ್ಲ. ಇನ್ನು ಭಾರತ ಯಾರ ಮಾತನ್ನು ಕೂಡ ಕೇಳುವಂಥ ಸ್ಥಿತಿಯಲ್ಲಿ ಇರಲ್ಲ. ಪಾಕಿಸ್ತಾನದ ಯೋಗ್ಯತೆ ಮತ್ತೊಮ್ಮೆ ಇಡೀ ಜಗತ್ತಿಗೆ ಗೊತ್ತಾಯಿತು. ಪಾಕಿಸ್ತಾನ ಜಗತ್ತಿನ ಎದುರುಗಡೆಗೆ ಬೆತ್ತಲಾಯಿತು. Barmer district collector and magistrate urgent alert, incoming air raid, urgent blackout to be observed in the district. ಇಡೀ ಜಿಲ್ಲೆಯಾದ್ಯಂತ ಸಂಪೂರ್ಣ ಬ್ಲಾಕ್ಔಟ್, ಅರ್ಜೆಂಟ್ ಬ್ಲಾಕ್ಔಟ್. ಯಾಕಂದರೆ ಇನ್ಕಮಿಂಗ್ ಏರ್ ರೇಡ್. ಎಚ್ಚರಿಕೆಯ ಸಂದೇಶ ರವಾನೆ ಆಗಿದೆ ಬಾರ್ಮರ್ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಮತ್ತು ಮ್ಯಾಜಿಸ್ಟ್ರೇಟಿಂದ, DC ಅವರಿಂದ. ವಾಯು ದಾಳಿ ಆಗ್ತಾ ಇದೆ ಅನ್ನುವಂಥ ಸಂದೇಶವನ್ನು DC ರವಾನಿಸಿದ್ದಾರೆ. ಅಂದರೆ ಅಲ್ಲಿನ ಪರಿಸ್ಥಿತಿ ಬಹಳ ಸೀರಿಯಸ್ ಆಗ್ತಾ ಇದೆ ಅಂತ ಅರ್ಥ. ಬರೀ ಅಷ್ಟು ಮಾತ್ರ ಅಲ್ಲ, ಅಖ್ನೂರ್, ರಜೌರಿ, RS ಪುರ ಈ ಕಡೆ ಭಾಗದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಈ ಕಡೆಗೆ ಗುಜರಾತ್, ಆ ಕಡೆಗೆ ರಾಜಸ್ಥಾನ, ಪಂಜಾಬ್, ಜಮ್ಮು ಕಾಶ್ಮೀರ, 5 ರಾಜ್ಯಗಳನ್ನು ಗುರಿಯಾಗಿಸಿಕೊಂಡು, 5 ರಾಜ್ಯಗಳನ್ನು ಗುರಿಯಾಗಿಸಿಕೊಂಡು ಬಹುಶಃ ಒಂದು ದೊಡ್ಡ ಮಟ್ಟದ ಏಟು ಬೀಳುತ್ತೆ ಇವತ್ತು. ದೊಡ್ಡ ಮಟ್ಟದ ಏಟು. ಬರೀ ಏನು ಅಂದರೆ ಈ ಕೆಲವೊಂದು ಕಡೆಗೆ ನಾವು ಮುಟ್ಟಿ ಬಂದಿದ್ವಿ, ಈಗ ತಟ್ಟಿ ಬರ್ತೀವಿ, ಮುರಿದು ಬರ್ತೀವಿ ಸೊಂಟವನ್ನು. ಬರೀ ನಮ್ಮ ಪ್ರತಿನಿಧಿ ಹರೀಶ್ ನಮ್ಮ ಜೊತೆಗಿದ್ದಾರೆ, ಶ್ರೀನಗರದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ನಾವು ನೋಡ್ತಾ ಇದ್ದೀವಿ ಬಾರ್ಮಾರ್ನ DC ಹಾಕಿರುವಂಥ ಟ್ವೀಟನ್ನು ನಾವು ನೋಡ್ತಾ ಇದ್ದೀವಿ. ಅರ್ಜೆಂಟ್ ಅಲರ್ಟ್ ಅಂತ ಹಾಕಿದ್ದಾರೆ. ಇನ್ಕಮಿಂಗ್ ಏರ್ ರೇಡ್, ವಾಯು ದಾಳಿ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸಂಪೂರ್ಣ ಬ್ಲಾಕ್ಔಟ್ ಮಾಡಿ ಅನ್ನುವಂಥ ಸಂದೇಶವನ್ನು ಕೂಡ ರವಾನಿಸಿದ್ದಾರೆ. ಇದು ಕೇವಲ ಬಾರ್ಮಾರಲ್ಲ, ಜೈಸಲ್ಮೇರಲ್ಲ, ಕೇವಲ ರಾಜಸ್ಥಾನಕ್ಕೆ ಮಾತ್ರ ಸೀಮಿತ ಆಗಿರುವಂಥದ್ದಲ್ಲ. ಈ ಕಡೆಗೆ ರಾಜಸ್ಥಾನ, ಆ ಕಡೆಗೆ ಗುಜರಾತ್, ಈ ಕಡೆಗೆ ಜಮ್ಮು ಕಾಶ್ಮೀರ, ಆ ಕಡೆಗೆ ಪಂಜಾಬ್, ಹೀಗೆ 5 ರಾಜ್ಯಗಳಲ್ಲಿ ಇದೇ ರೀತಿಯ ಸ್ಥಿತಿ ಭಾರತಕ್ಕೀಗ ಅನಿಸಿರಬೇಕು. ಅಮೆರಿಕದ ಮಾತನ್ನು ಕೇಳಿ ನಾವು ತಪ್ಪು ಮಾಡಿದ್ವಿ, ಬೇರೆ ಬೇರೆ ರಾಷ್ಟ್ರಗಳ ಮಾತನ್ನು ಕೇಳಿ ನಾವು ತಪ್ಪು ಮಾಡಿದ್ವಿ, ಪಾಕಿಸ್ತಾನದ ನಾಯಕರ, ದರಿದ್ರ ನಾಯಕರ ಮಾತುಗಳನ್ನು ಕೇಳಿ ನಾವು ತಪ್ಪು ಮಾಡಿದ್ವಿ ಅಂತ ಗೊತ್ತಾಗಿರಬೇಕು. ಈಗ ಭಾರತ ತಕ್ಕ ಪ್ರತ್ಯುತ್ತರವನ್ನು ಕೊಡುವಂಥದ್ದು ನಿಶ್ಚಿತ ಅಂತ ಕಾಣ್ತಾ ಇದೆ. ಏನಂತೀರಿ? ಏನಂತೀರಿ?
ಹೌದು ರಂಗನಾಥ್, ಈ ತರದೊಂದು ದಾಳಿ ಆಗುತ್ತೆ ಅನ್ನುವಂತಹದನ್ನ ಎಲ್ಲರೂ ಕೂಡ ಊಹೆ ಮಾಡಿದ್ರು. ಇಲ್ಲಿನ ಸ್ಥಳೀಯ ಜನರು ಕೂಡ ಅದನ್ನೇ ಹೇಳ್ತಾ ಇದ್ರು, ಪಾಕಿಸ್ತಾನ ಈ ತರದೊಂದು ಒಪ್ಪಂದಕ್ಕೆ ಬಂದಿದೆ ಅನ್ನುವಂಥದ್ದನ್ನೇ ನಾವು ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವರು ಪಕ್ಕಾ ದಾಳಿಯನ್ನ ಮಾಡೇ ಮಾಡ್ತಾರೆ ನೋಡಿ ಅನ್ನುವಂಥದ್ದನ್ನ ಹೇಳ್ತಿದ್ರು. ಅದೇ ರೀತಿಯಾಗಿ ಆಗಿರುವಂತಹದ್ದು. ಯಾಕಂತಂದ್ರೆ ಸೀಸ್ ಫೈರ್ ಅಂದ್ರೆ ಕದನ ವಿರಾಮ ಒಪ್ಪಂದ ಆದಂತಹ ಕೆಲವೇ ಗಂಟೆಗಳಲ್ಲಿ, 3-4 ಗಂಟೆಗಳಲ್ಲೇ ವೈಲೇಟ್ ಮಾಡಿರುವಂತಹದ್ದು, ಉಲ್ಲಂಘನೆಯನ್ನ ಮಾಡಿರುವಂತಹದ್ದು. ಬಹುಮುಖ್ಯವಾಗಿ ಜಮ್ಮು ಮತ್ತೆ ಕಾಶ್ಮೀರ ಮಾತ್ರ ಅಲ್ಲ, ಗಡಿ ಪ್ರದೇಶದ ಬಹುತೇಕ ರಾಜ್ಯಗಳಲ್ಲಿ ಕೂಡ ಇದೇ ರೀತಿಯಾದಂತಹ ಒಪ್ಪಂದವನ್ನ ಉಲ್ಲಂಘನೆಯನ್ನ ಮಾಡಿದ್ದಾರೆ, ಕದನ ವಿರಾಮವನ್ನ ಉಲ್ಲಂಘನೆಯನ್ನ ಮಾಡಿರುವಂತಹದ್ದು. ಗುಜರಾತ್, ಅದ್ರ ಜೊತೆಗೆ ಪಂಜಾಬ್, ರಾಜಸ್ಥಾನ, ಬಹುತೇಕ ಜಮ್ಮು ಕಾಶ್ಮೀರದ ಬಹುತೇಕ ಪ್ರದೇಶಗಳ ಮೇಲೆ ಡ್ರೋನ್ ಹಾಗೂ ಮಿಸೈಲ್ ದಾಳಿ ಆಗ್ತಾ ಇರ್ತಕ್ಕಂಥದ್ದು. ಆರ್ಟಿಲರಿ ವೆಪನ್ಸ್ ಗಳನ್ನ ಯೂಸ್ ಮಾಡ್ತಾ ಇದೆ ಪಾಕಿಸ್ತಾನ. ಭಾರತ ಕೂಡ ಒಂದು ಪ್ರತಿ ದಾಳಿಯನ್ನ ಕೂಡ ಈಗ ಮಾಡ್ತಾ ಇರುವಂತಹದ್ದು. BSF ಯೋಧರಿಗೆ ಒಂದು ಸೂಕ್ತವಾದಂತಹ ಒಂದು ಪ್ರತ್ಯುತ್ತರವನ್ನು ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಸೂಚನೆ ಬಂದಿರುವಂತಹದ್ದು. ಆಯಾ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ದಾರೆ, ಮುಖ್ಯವಾಗಿ ಗಡಿ ಪ್ರದೇಶದಲ್ಲಿ ಇರ್ತಕ್ಕಂತಹ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ದಾರೆ, ಸಂಪೂರ್ಣವಾಗಿ ಬ್ಲಾಕ್ಔಟ್ ಮಾಡಿ, ಸಂಪೂರ್ಣವಾಗಿ ಬ್ಲಾಕ್ಔಟ್ ಮಾಡಿ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳು ಕೆಲವು ಕಡೆ ಹೇಳೋದಕ್ಕಿಂತಲೂ ಮುಂಚೆ ಅಲ್ಲಿನ ಜನರಿಗೂ ಕೂಡ ಗೊತ್ತಿರುತ್ತೆ ಪಾಕಿಸ್ತಾನ ಯಾವ ರೀತಿಯಾದಂತಹ ನರಿಬುದ್ಧಿಯನ್ನ ತೋರಿಸ್ತಾ ಇರುತ್ತೆ ಅನ್ನುವಂಥದ್ದು. ಯಾಕಂತಂದ್ರೆ ಗಡಿ ಭಾಗದ ಜನರಿಗೆ ಮುಖ್ಯವಾಗಿ ಗೊತ್ತಿರುತ್ತೆ ಪಾಕಿಸ್ತಾನ ಯಾವ್ಯಾವಾಗ ದಾಳಿ ಮಾಡುತ್ತೆ, ಯಾವ್ಯಾವ ಒಪ್ಪಂದಗಳನ್ನ ಮುರಿದುಕೊಂಡಿದೆ, ಯಾವ್ಯಾವಾಗ ತನ್ನ ಕುತಂತ್ರ ಬುದ್ಧಿಯನ್ನ ತೋರಿಸುತ್ತೆ ಅನ್ನುವಂತಹದ್ದು ಎಲ್ರಿಗೂ ಕೂಡ ಇಲ್ಲಿನ ಜನರಿಗೆ ಗೊತ್ತು. ಹಾಗಾಗಿ ಅವರು ವಾಲಂಟಿಯರ್ ಆಗಿ ಅವರು ಸಂಪೂರ್ಣವಾಗಿ ಬ್ಲಾಕ್ಔಟ್ ಅನ್ನ ಮಾಡ್ಕೊಂಡಿದ್ರು. ಈಗ ಅದೇ ರೀತಿಯಾಗಿ ಬಹುತೇಕ ಪ್ರದೇಶಗಳಲ್ಲಿ ಈಗ ಬ್ಲಾಕ್ಔಟ್ ಆಗಿರುವಂತಹದ್ದು, ಸಂಪೂರ್ಣವಾಗಿ ಕತ್ತಲೆ ಆಗಿರುವಂತಹದ್ದು. ಮುಖ್ಯವಾಗಿ ಕದನ ವಿರಾಮ ಘೋಷಣೆ ಆಗಿದೆ. ಅಮೆರಿಕ ಅಧ್ಯಕ್ಷರಾದಂತಹ ಡೊನಾಲ್ಡ್ ಟ್ರಂಪ್ ಅವರು ಈ ರೀತಿಯಾದಂತಹ ಒಂದು ಮಧ್ಯಸ್ಥಿಕೆಯನ್ನು ವಹಿಸಿ ಎರಡೂ ರಾಷ್ಟ್ರಗಳ ಮಧ್ಯೆ ಒಂದು ಒಪ್ಪಂದಕ್ಕೆ ಬಂದು ಮತ್ತೆ ಒಂದು ಸುದ್ದಿ ಆಗುತ್ತೆ. ಪಾಕಿಸ್ತಾನವೇ ಬಂದು ಪಾಕಿಸ್ತಾನದ ಮಿಲಿಟರಿಯ ಮುಖ್ಯಸ್ಥರುಗಳು ಬಂದು ಭಾರತವನ್ನ ಕೇಳ್ಕೊಳ್ತಾರೆ, ಹೇಗಾದ್ರೂ ಮಾಡಿ ಈ ಯುದ್ಧವನ್ನ ನಿಲ್ಲಿಸಿ, ನಮ್ಮ ಕೈಲಿ ಸಾಕಾಗೋಗಿದೆ, ನಮ್ಮ ಕೈಲಿ ಇನ್ನ ನಾವು ಇನ್ನ ಯುದ್ಧವನ್ನ ಮುಂದುವರ್ಸಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದು ಕೇಳ್ಕೊಳ್ತಾರೆ ಅನ್ನುವಂತಹದ್ದು. ಆದ್ರೆ ಈಗೇನಾಯ್ತು, ಕೆಲವೇ ಕೆಲವು ಕದನ ವಿರಾಮ ಘೋಷಣೆಯಾದ ಕೆಲವೇ ಕೆಲವು ಗಂಟೆಗಳ ನಂತರ ಈಗ ಮತ್ತೆ ಇದೇ ರೀತಿಯಂತ ದಾಳಿಯನ್ನ ಪಾಕಿಸ್ತಾನ ಶುರು ಮಾಡಿರುವಂತಹದ್ದು. ಆರ್ಟಿಲರಿ ವೆಪನ್ಸ್ಗಳ ಮೂಲಕ, ಡ್ರೋನ್ಗಳ ಮೂಲಕ, ಮಿಸೈಲ್ಗಳ ಮೂಲಕ ಶ್ರೀನಗರವನ್ನ ಟಾರ್ಗೆಟ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಶ್ರೀನಗರದ ಸೇನಾ ನೆಲೆಯನ್ನ ಗುರಿಯಾಗಿಸಿಕೊಂಡು ಡ್ರೋನ್ಗಳ ಅಟ್ಯಾಕ್ ಆಗುತ್ತೆ. ಅದ್ರ ಜೊತೆಗೆ ಜಮ್ಮು ಕಾಶ್ಮೀರದ ರಜೌರಿ, ಪೂಂಚ್ ಬಹುತೇಕ ಪ್ರದೇಶಗಳಲ್ಲಿ, ಬಾರಾಮುಲ್ಲಾ ಪ್ರದೇಶಗಳಲ್ಲಿ ಇದೇ ರೀತಿಯಂತ ದಾಳಿ ಆಗುತ್ತೆ. ಉರಿ ಸೆಕ್ಟರ್ನಲ್ಲೂ ಕೂಡ ದಾಳಿ ಆಗ್ತಾ ಇರುವಂತಹದ್ದು. BSF ಯೋಧರು ಸರಿಯಾದಂತ ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಬಹುಮುಖ್ಯವಾಗಿ ಪಂಜಾಬ್ನ ಬಹುತೇಕ ಪ್ರದೇಶಗಳಲ್ಲೂ ಕೂಡ ಇದೇ ರೀತಿಯಂತ ದಾಳಿ ಆಗ್ತಾ ಇದೆ. ಗುಜರಾತ್ನಲ್ಲೂ ಕೂಡ ಇದೇ ರೀತಿಯಂತ ದಾಳಿ ಆಗ್ತಾ ಇದೆ. ಗುಜರಾತ್ನ ಸಚಿವರುಗಳು ಕೂಡ ಕೇಳ್ತಾ ಇದ್ದಾರೆ, ಎಲ್ಲೋಯ್ತು ಕದನ ವಿರಾಮದ ಒಪ್ಪಂದ, ಎಲ್ಲೋಯ್ತು ಕದನ ವಿರಾಮದ ಒಪ್ಪಂದ, ಯಾಕೆ ಈ ತರ ದಾಳಿ ಆಗ್ತಾ ಇದೆ ಅನ್ನುವಂತಹದ್ದು. ಮುಖ್ಯವಾಗಿ ಜಮ್ಮು ಕಾಶ್ಮೀರ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಅವರು ಕೂಡ ಕೇಳ್ತಾ ಇದ್ದಾರೆ, ಯಾಕೆ ಏನು ಈ ಕದನ ವಿರಾಮ ಒಪ್ಪಂದದ ಕೆಲವೇ ಗಂಟೆಗಳಲ್ಲಿ ಈ ತರದ ದಾಳಿ ಆಗ್ತಾ ಇದೆ, ಎಲ್ಲಿ ಹೋಯ್ತು ಈ ಕದನ ವಿರಾಮದ ಒಪ್ಪಂದ ಅನ್ನುವಂಥದ್ದನ್ನು ಕೂಡ ಅವರು ಕೇಳ್ತಾ ಇರುವಂತಹದ್ದು. ಪಾಕಿಸ್ತಾನ ಇದೇ ತರನಾದಂತಹ ತನ್ನ ಕುತಂತ್ರ ಬುದ್ಧಿಯನ್ನ ಪದೇ ಪದೇ ತೋರಿಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬಹುತೇಕ ಕದನ ವಿರಾಮ ಘೋಷಣೆ ಆಯ್ತು ಅಂತಂದಾಗ ಇಲ್ಲಿನ ಬಹುತೇಕರು ಕೆಲವರು ಖುಷಿ ಪಟ್ರು, ಹಬ್ಬ ಇಲ್ಲಿ ಎಲ್ಲವೂ ಕೂಡ ಶಾಂತ ಆಯ್ತು, ಇನ್ನ ತಮ್ಮ ಪಾಡಿಗೆ ತಾವು ನೆಮ್ಮದಿಯಾದಂಥ ಜೀವನ ಮಾಡಬಹುದು, ಎಲ್ಲಿ ಶೆಲ್ ಬೀಳುತ್ತೋ ಎಲ್ಲಿ ಡ್ರೋನ್ ಅಟ್ಯಾಕ್ ಆಗುತ್ತೋ ಅನ್ನುವಂಥ ಆತಂಕ ಇರಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕೆಲವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಆದ್ರೆ ಕೆಲವರು ಹೇಳ್ತಾ ಇದ್ರು, ಇಲ್ಲ ಇದು ಪಾಕಿಸ್ತಾನವನ್ನ ನಂಬಕ್ ಹೋಗ್ಬೇಡಿ, ಪಾಕಿಸ್ತಾನ ಮತ್ತೆ ಅಟ್ಯಾಕ್ ಮಾಡೇ ಮಾಡುತ್ತೆ, ನೋಡ್ತಾ ಇರಿ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಆಗ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಇಲ್ಲಿನ ಸ್ಥಳೀಯರಿಗೆ ಗೊತ್ತು ಪಾಕಿಸ್ತಾನ ಯಾವ್ಯಾವಾಗ ಅಟ್ಯಾಕ್ ಮಾಡುತ್ತೆ, ಎಷ್ಟೆಷ್ಟು ಒಪ್ಪಂದಗಳನ್ನ ಮುರಿದುಕೊಂಡಿದೆ, ಎಷ್ಟು ಕದನ ವಿರಾಮಗಳನ್ನ ಮುರಿದುಕೊಂಡು ಪದೇ ಪದೇ ಭಾರತದ ಮೇಲೆ ದಾಳಿಯನ್ನ ಮಾಡ್ತಾ ಇದೆ ಅನ್ನುವಂತಹದ್ದು. ಬಹುತೇಕ ಇವತ್ತು ಶ್ರೀನಗರದ ಸೇನಾ ನೆಲೆಯ ಮೇಲೆ ದಾಳಿ ಮಾಡಲಿಕ್ಕೆ ಈಗ ಪಾಕಿಸ್ತಾನ ಡ್ರೋನ್ಗಳನ್ನ ಕಳಿಸಿರುವಂತಹದ್ದು. ಆ ಡ್ರೋನ್ಗಳನ್ನ ನಿಷ್ಕ್ರಿಯಗೊಳಿಸಿ ಹೊಡೆದುರುಳಿಸಲಾಗಿದೆ. ಇನ್ನು ಬಹುಮುಖ್ಯವಾಗಿ ಗುಜರಾತ್ನ ಬಹುತೇಕ ಪ್ರದೇಶಗಳಲ್ಲೂ ಕೂಡ, ಗಡಿ ಪ್ರದೇಶಗಳಲ್ಲೂ ಕೂಡ ಈ ರೀತಿಯಂತ ಡ್ರೋನ್ ಅಟ್ಯಾಕ್ ಆಗಿರುವಂತಹದ್ದು, ಮಿಸೈಲ್ ಅಟ್ಯಾಕ್ ಆಗಿರುವಂತಹದ್ದು. ಜೊತೆಗೆ ಪಂಜಾಬ್ನ ಕೆಲವು ಪ್ರದೇಶಗಳ ಮೇಲೂ ಕೂಡ ಮಿಸೈಲ್ ಅಟ್ಯಾಕ್ ಆಗಿರುವಂತಹದ್ದು, ಡ್ರೋನ್ ಅಟ್ಯಾಕ್ ಅನ್ನ ಮಾಡ್ತಾ ಇರುವಂತಹದ್ದು. ಬಹುಮುಖ್ಯವಾಗಿ ಅವೆಲ್ಲವಕ್ಕೂ ಕೂಡ ತಿರುಗೇಟನ್ನ ಕೂಡ ಕೊಡ್ತಾ ಇರುವಂತಹದ್ದು. ಭಾರತ ಬಹುಮುಖ್ಯವಾಗಿ ಈ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಸರಿಯಾದಂತಹ ಉತ್ತರವನ್ನ ಕೊಡಬೇಕಾಗತ್ತೆ, ಪ್ರತ್ಯುತ್ತರವನ್ನ ಕೊಡಬೇಕಾಗತ್ತೆ. ಅದು ಕೊಡುವಂತಹ ಕೆಲಸ ಕೂಡ ಆಗ್ತಾ ಇದೆ. ಬಹುಮುಖ್ಯವಾಗಿ ಭಾರತೀಯ ಸೇನೆ, ವಾಯುದಳ, ನೌಕಾದಳ, ಬಹುಮುಖ್ಯವಾಗಿ ಭೂಸೇನೆ ಎಲ್ಲರೂ ಕೂಡ ಅಲರ್ಟ್ ಆಗಿದ್ದಾರೆ ಗಡಿಯಲ್ಲಿ. ಪಾಕಿಸ್ತಾನ ಏನೋ ಕದನ ವಿರಾಮ ಆಗಿದೆ, ಎಲ್ಲರೂ ಕೂಡ.
ಎಸ್, ನೀವು ಹಾಗೆ ನೀವು ಸಂಪರ್ಕದಲ್ಲಿ.